Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಅರೇಬಿಯಾದ ಪ್ರಮುಖ ಧರ್ಮ ಯಾವುದು ಅಂದರೆ islam ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಜಗತ್ತಿನ ಎರಡನೇ ಅತಿದೊಡ್ಡ ಧರ್ಮವಾಗಿ islam ಬೆಳೆದು ನಿಂತಿದೆ. ಆದರೆ islam ಧರ್ಮಕ್ಕೂ ಮೊದಲು ಜಗತ್ತು ಹೇಗಿತ್ತು, ಅರೇಬಿಯಾ ಹೇಗಿತ್ತು, ಅಲ್ಲಿನ ಜನ ಯಾವ ಧರ್ಮವನ್ನ ಯಾವ ದೇವರನ್ನ ಪೂಜಿಸ್ತಾ ಇದ್ರು, islam ಅಥವಾ ಮುಸ್ಲಿಂ ಅನ್ನೋ ಕಲ್ಪನೆನೇ ಇಲ್ಲದೆ ಇರೋ ಸಮಯದಲ್ಲಿ ಜಗತ್ತು ಹೇಗಿತ್ತು ಅನ್ನೋದನ್ನೇ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್, ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, islam ಧರ್ಮವು ಕ್ರಿಸ್ತಶಕ ಏಳನೇ ಶತಮಾನದಲ್ಲಿ ಅರೇಬಿಯಾದಲ್ಲಿ ಪ್ರವಾದಿ ಮೊಹಮ್ಮದ್ ಅವರ ಮೂಲಕ ಉದಯಿಸಿತು. ಪ್ರವಾದಿ ಮೊಹಮ್ಮದ್ ಅವರ ಜನನಕ್ಕೂ ಮೊದಲು ಸುಮಾರು ಕ್ರಿಸ್ತಶಕ ಐನೂರ ಎಪ್ಪತ್ತರಲ್ಲಿ ಅರೇಬಿಯಾವು ಮುಖ್ಯವಾಗಿ ಬುಡಕಟ್ಟು ಸಮಾಜವಾಗಿತ್ತು. ಆ ಪ್ರದೇಶವು ಬುಡಕಟ್ಟುಗಳ ನಡುವಿನ ನಿರಂತರ ಸಂಘರ್ಷ, ದರೋಡೆ ಮತ್ತು ರಕ್ತಪಾತದಿಂದ ಕೂಡಿತ್ತು. ಮಹಿಳೆಯರಿಗೆ ಯಾವುದೇ ಹಕ್ಕುಗಳಿರಲಿಲ್ಲ ಮತ್ತು ಹೆಣ್ಣು ಮಕ್ಕಳನ್ನ ಸಜೀವವಾಗಿ ಸಮಾಧಿ ಮಾಡುವಂತಹ ಕ್ರೂರ ಪದ್ಧತಿಗಳಿದ್ವು. ಗುಲಾಮಗಿರಿ ಸಾಮಾನ್ಯವಾಗಿತ್ತು. ಹಾಗಂತ ಮುಸ್ಲಿಂ ಧರ್ಮ ಬಂದ್ಮೇಲೆ ಮಹಿಳೆಯರಿಗೆ ಸ್ವತಂತ್ರ ಸಿಕ್ತು ಅಂತ ಏನೂ ಇಲ್ಲ. ಈಗಿನ ತಾಲಿಬಾನ್, ಪಾಕಿಸ್ತಾನ್, ಇರಾನ್, ಇರಾಕ್ ನೋಡಿದ್ರೆ ಯಾವ ರೀತಿಯ ಸ್ವತಂತ್ರ ಸಿಕ್ಕಿದೆ ಮುಸ್ಲಿಂ ಮಹಿಳೆಯರಿಗೆ ಅನ್ನೋದು ಗೊತ್ತಾಗುತ್ತೆ. ಇನ್ನು ಅಲ್ಲಿನ ಬಹುತೇಕ ಜನರು ಹಿಂದೂಗಳ ರೀತಿಯಲ್ಲೇ ಬಹುದೇವತಾರಾಧಕರಾಗಿದ್ರು. ವಿಗ್ರಹಗಳನ್ನ ಪೂಜಿಸ್ತಾ ಇದ್ರು. ಮೆಕ್ಕಾದಲ್ಲಿರುವ ಕಾಬಾ ಅನೇಕ ಬುಡಕಟ್ಟುಗಳ ವಿಗ್ರಹಗಳಿಗೆ ಕೇಂದ್ರವಾಗಿತ್ತು. ಯಹೂದಿ ಮತ್ತು ಕ್ರಿಶ್ಚಿಯನ್ ಧರ್ಮದ ಕೆಲವು ಅನುಯಾಯಿಗಳು ಕೂಡ ಅರೇಬಿಯಾದಲ್ಲಿದ್ದರು. ಆದರೆ ಬಹುದೇವತಾರಾಧನೆ ಪ್ರಬಲವಾಗಿತ್ತು. ಅರೇಬಿಯಾದ ಹೆಚ್ಚಿನ ಬುಡಕಟ್ಟುಗಳು ಅನೇಕ ದೇವರು ಮತ್ತು ದೇವತೆಗಳನ್ನು ಪೂಜಿಸ್ತಾ ಇದ್ವು. ಪ್ರತಿಯೊಂದು ಬುಡಕಟ್ಟು ತನ್ನದೇ ಆದ ನಿರ್ದಿಷ್ಟ ದೇವರನ್ನ ಹೊಂದಿತ್ತು. ಈ ಬಹುದೇವತಾರಾಧನೆಯು ಹೆಚ್ಚಾಗಿ ವಿಗ್ರಹಗಳ ಪೂಜೆಯ ಮೂಲಕ ವ್ಯಕ್ತವಾಗ್ತಿತ್ತು. ಇನ್ನು ಮೆಕ್ಕಾದಲ್ಲಿರುವ ಕಾಬಾ ಅಂದ್ರೆ ಅಂದಿನ ದೇಗುಲ ವಿಗ್ರಹಗಳ ಪ್ರಮುಖ ಕೇಂದ್ರವಾಗಿತ್ತು. ಅರೇಬಿಯಾದ ವಿವಿಧ ಭಾಗಗಳಿಂದ ಬಂದ ಬುಡಕಟ್ಟುಗಳು ತಮ್ಮ ವಿಗ್ರಹಗಳನ್ನ ಕಾಬಾದಲ್ಲಿ ಸ್ಥಾಪಿಸ್ತಾ ಇದ್ರು ಮತ್ತು ಅಲ್ಲಿಗೆ ತೀರ್ಥಯಾತ್ರೆಯನ್ನ ಮಾಡ್ತಾ ಇದ್ರು. ಇದು ಒಂದು ಪ್ರಮುಖ ಧಾರ್ಮಿಕ ಮತ್ತು ವ್ಯಾಪಾರ ಕೇಂದ್ರವಾಗಿತ್ತು. ಇನ್ನು ಅರೇಬಿಯಾದ ಕೆಲವು ಪ್ರದೇಶಗಳಲ್ಲಿ, ವಿಶೇಷವಾಗಿ ಇಂದಿನ ಮದಿನಾ ಮತ್ತು ಯೆಮೆನ್ನಂತಹ ಸ್ಥಳಗಳಲ್ಲಿ ಯಹೂದಿ ಮತ್ತು ಕ್ರಿಶ್ಚಿಯನ್ ಸಮುದಾಯಗಳು ನೆಲೆಸಿದ್ವು. ಆದರೆ ಒಟ್ಟಾರೆ ಅರೇಬಿಯಾದಲ್ಲಿ ಬಹುದೇವತಾರಾಧನೆಯು ಪ್ರಬಲ ಧರ್ಮವಾಗಿತ್ತು. ಪ್ರವಾದಿ ಮೊಹಮ್ಮದ್ ಅವರು ಏಕದೇವೋಪಾಸನೆಯ ಸಂದೇಶವನ್ನ ತಂದಾಗ ಇದು ಈ ಪ್ರಬಲ ಬಹುದೇವತಾರಾಧಕರ ಸಂಪ್ರದಾಯಕ್ಕೆ ಸವಾಲಾಗಿ ನಿಂತಿತ್ತು. ಅವರ ಸಂದೇಶವು ಅರೇಬಿಯಾದಲ್ಲಿ ಧಾರ್ಮಿಕ ಮತ್ತು ಸಾಮಾಜಿಕ ಕ್ರಾಂತಿಗೆ ನಾಂದಿ ಹಾಡ್ತು. ವ್ಯಾಪಾರವು ಅರೇಬಿಯಾದ ಆರ್ಥಿಕತೆಯ ಪ್ರಮುಖ ಭಾಗವಾಗಿತ್ತು. ಮೆಕ್ಕಾ ಒಂದು ಪ್ರಮುಖ ವ್ಯಾಪಾರ ಕೇಂದ್ರವಾಗಿತ್ತು. ಆದರೆ ಬಡತನ ಮತ್ತು ಅಸಮಾನತೆ ವ್ಯಾಪಕವಾಗಿತ್ತು. ಹೌದು ಫ್ರೆಂಡ್ಸ್, ವ್ಯಾಪಾರವು ಅರೇಬಿಯಾದ ಆರ್ಥಿಕತೆಯ ಪ್ರಮುಖ ಭಾಗವಾಗಿತ್ತು. ಅರೇಬಿಯಾದ ಭೌಗೋಳಿಕ ಸ್ಥಾನವು ಇದನ್ನ ಪೂರ್ವ ಮತ್ತು ಪಶ್ಚಿಮದ ನಡುವಿನ ಪ್ರಮುಖ ವ್ಯಾಪಾರ ಮಾರ್ಗಗಳಿಗೆ ಸೇತುವೆಯನ್ನಾಗಿ ಮಾಡಿತ್ತು. ಮಸಾಲೆಗಳು, ಸುಗಂಧ ದ್ರವ್ಯಗಳು, ಬಟ್ಟೆಗಳು ಮತ್ತು ಇತರ ಸರಕುಗಳ ವಹಿವಾಟು ಇಲ್ಲಿ ವ್ಯಾಪಕವಾಗಿ ನಡೀತಿತ್ತು. ಮೆಕ್ಕಾವು ಒಂದು ಪ್ರಮುಖ ವ್ಯಾಪಾರ ಕೇಂದ್ರವಾಗಿತ್ತು. ಕಾಬಾದಂತಹ ಧಾರ್ಮಿಕ ಕೇಂದ್ರಗಳನ್ನು ಹೊಂದಿದ್ರೂ ಮೆಕ್ಕಾವು ಕೇವಲ ಧಾರ್ಮಿಕ ತೀರ್ಥಯಾತ್ರೆಯ ಸ್ಥಳವಾಗಿರದೆ ದೊಡ್ಡ ವ್ಯಾಪಾರ ಮೇಳ ಮತ್ತು ವಿನಿಮಯ ಚಟುವಟಿಕೆಗಳ ಕೇಂದ್ರವೂ ಆಗಿತ್ತು. ಇದು ಅರೇಬಿಯಾದ ಆರ್ಥಿಕ ನಾಡಿಮಿಡಿತವಾಗಿತ್ತು. ಆದರೆ ಈ ವ್ಯಾಪಾರ ಸಂಪತ್ತಿನ ಹೊರತಾಗಿಯೂ ಬಡತನ ಮತ್ತು ಅಸಮಾನತೆ ವ್ಯಾಪಕವಾಗಿತ್ತು. ಸಂಪತ್ತು ಕೆಲವೇ ಕೆಲವು ಪ್ರಭಾವಿ ಬುಡಕಟ್ಟು ನಾಯಕರು ಮತ್ತು ವ್ಯಾಪಾರಿಗಳ ಕೈ ಸೇರ್ತಿತ್ತು. ಸಾಮಾನ್ಯ ಜನರು, ವಿಶೇಷವಾಗಿ ಬಡವರು, ಗುಲಾಮರು ಮತ್ತು ಬುಡಕಟ್ಟು ರಕ್ಷಣೆ ಇಲ್ಲದವರು ಅನೇಕ ಆರ್ಥಿಕ ತೊಂದರೆಗಳನ್ನು ಎದುರಿಸ್ತಾ ಇದ್ರು. ಈ ಅಸಮಾನತೆಯು ಇಸ್ಲಾಂನ ಉದಯಕ್ಕೂ ಮುನ್ನ ಅರೇಬಿಯಾದಲ್ಲಿ ಪ್ರಮುಖ ಸಾಮಾಜಿಕ ಸಮಸ್ಯೆಯಾಗಿತ್ತು. ಪ್ರವಾದಿ ಮೊಹಮ್ಮದ್ ಅವರ ಸಂದೇಶವು ಕೇವಲ ಧಾರ್ಮಿಕ ಮಂತ್ರವಾಗಿರದೆ ಸಾಮಾಜಿಕ ನ್ಯಾಯ, ಬಡವರ ಹಾಗೂ ದುರ್ಬಲರ ರಕ್ಷಣೆಗೆ ಒತ್ತು ನೀಡಿತು. ಇದು ಅಸಮಾನತೆಗಳಿಂದ ಬಳಲ್ತಾ ಇದ್ದ ಅನೇಕರಿಗೆ ಆಶಯವನ್ನ ನೀಡಿತು. ಇನ್ನು islam ಧರ್ಮ ಉದಯಿಸುವ ಮುನ್ನ ಪ್ರಪಂಚದಾದ್ಯಂತ ಹಲವಾರು ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ಮತ್ತು ನಾಗರಿಕತೆಗಳು ಅಸ್ತಿತ್ವದಲ್ಲಿದ್ವು. ಬೈಜಾಂಟಿನ್ ಸಾಮ್ರಾಜ್ಯ ಅಂದರೆ ಪೂರ್ವ ರೋಮ್ ಸಾಮ್ರಾಜ್ಯ, ಇದು ಯುರೋಪ್ ಮತ್ತು ಮಧ್ಯ ಪ್ರಾಚ್ಯದ ಪ್ರಬಲ ಶಕ್ತಿಯಾಗಿತ್ತು. ಕ್ರೈಸ್ತ ಧರ್ಮ ಇದರ ಅಧಿಕೃತ ಧರ್ಮವಾಗಿತ್ತು. ಕಾನ್ಸ್ಟೆಂಟಿನೋಪಲ್ ಅಂದರೆ ಇಂದಿನ ಟರ್ಕಿ ದೇಶದ ಇಸ್ತಾನ್ಬುಲ್ ಇದರ ರಾಜಧಾನಿಯಾಗಿತ್ತು. ಇನ್ನು ಪರ್ಷಿಯಾದ ಸಾಸ್ನಿಡ್ ಸಾಮ್ರಾಜ್ಯ, ಇದು ಮಧ್ಯ ಪ್ರಾಚ್ಯದಲ್ಲಿ ಬೈಜಾಂಟಿನ್ ಸಾಮ್ರಾಜ್ಯದ ಪ್ರಮುಖ ಪ್ರತಿಸ್ಪರ್ಧಿಯಾಗಿತ್ತು. ಪರ್ಷಿಯಾ ಮತ್ತು ಅರೇಬಿಯಾದ ಕೆಲವು ಭಾಗಗಳನ್ನು ಆಳ್ತಿತ್ತು. islam ಧರ್ಮ ಉದಯಿಸುವ ಮೊದಲು ಇದು ಜಾರುಸ್ಟ್ರಿಯನ್ ಧರ್ಮದ ಕೇಂದ್ರವಾಗಿತ್ತು. ಇನ್ನು ಚೀನಾದಲ್ಲಿ ಸುಯ್ ಮತ್ತು ನಂತರದ ಟ್ಯಾಂಗ್ ರಾಜವಂಶಗಳು ಅಧಿಕಾರದಲ್ಲಿದ್ವು. ಚೀನಾವು ಪ್ರಪಂಚದ ಅತ್ಯಂತ ಪ್ರಗತಿಪರ ಮತ್ತು ಸುಸಂಸ್ಕೃತ ನಾಗರಿಕತೆಗಳಲ್ಲಿ ಒಂದಾಗಿತ್ತು. ತಂತ್ರಜ್ಞಾನ, ಕಲೆ ಮತ್ತು ಸಾಹಿತ್ಯದಲ್ಲಿ ಮುಂಚೂಣಿಯಲ್ಲಿತ್ತು. ಬೌದ್ಧ ಧರ್ಮವು ಅಲ್ಲಿ ಪ್ರಮುಖ ಧರ್ಮವಾಗಿತ್ತು. ಇನ್ನು ಭಾರತದಲ್ಲಿ ವಿವಿಧ ಸಣ್ಣ ಸಾಮ್ರಾಜ್ಯಗಳು ಮತ್ತು ರಾಜ್ಯಗಳಿದ್ವು. islam ಉದಯಿಸುವ ಸಮಯದಲ್ಲಿ ಗುಪ್ತರ ನಂತರದ ಅನೇಕ ರಾಜವಂಶಗಳು ಆಳ್ವಿಕೆ ನಡೆಸಿದ್ವು. ಹಿಂದೂ, ಬೌದ್ಧ ಮತ್ತು ಜೈನ ಧರ್ಮಗಳು ಇಲ್ಲಿ ಪ್ರಮುಖವಾಗಿದ್ವು. ದಕ್ಷಿಣ ಭಾರತದಲ್ಲಿ ಚೋಳರು, ಪಾಂಡ್ಯರು ಮತ್ತು ಉತ್ತರ ಭಾರತದಲ್ಲಿ ಹರ್ಷವರ್ಧನನಂತಹ ರಾಜರು ಪ್ರಮುಖರಾಗಿದ್ರು. ಇನ್ನು ಪಶ್ಚಿಮ ರೋಮ್ ಸಾಮ್ರಾಜ್ಯವು ಈಗಾಗಲೇ ಪತನಗೊಂಡಿತ್ತು ಮತ್ತು ಯುರೋಪ್ ಅನೇಕ ಸಣ್ಣ ಸಾಮ್ರಾಜ್ಯಗಳಾಗಿ, ರಾಜ್ಯಗಳಾಗಿ ವಿಭಜಿತವಾಗಿತ್ತು. ಕ್ರೈಸ್ತ ಧರ್ಮವು ಪ್ರಬಲವಾಗಿತ್ತು, ಆದರೆ ರಾಜಕೀಯವಾಗಿ ಸ್ಥಿರತೆ ಇರಲಿಲ್ಲ. ಒಟ್ಟಾರೆ islam ಧರ್ಮವು ಉದಯಿಸುವ ಮುನ್ನ ಜಗತ್ತು ಅದಾಗಲೇ ಹಲವಾರು ಪ್ರಬಲ ಸಾಮ್ರಾಜ್ಯಗಳು, ವಿಭಿನ್ನ ಸಂಸ್ಕೃತಿಗಳು ಮತ್ತು ಧರ್ಮಗಳಿಂದ ಕೂಡಿತ್ತು. ಅರೇಬಿಯಾವು ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಆಗ ತಾನೇ ಮುಂದುವರಿತಾ ಇತ್ತು. islam ಧರ್ಮವು ಕ್ರಿಸ್ತಶಕ ಏಳನೇ ಶತಮಾನದಲ್ಲಿ ಅರೇಬಿಯಾದಲ್ಲಿ ಉದಯಿಸಿದ ನಂತರ ಅದು ಅರೇಬಿಯಾದಲ್ಲಿ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಅಪಾರ ಮತ್ತು ಆಳವಾದ ಬದಲಾವಣೆಯನ್ನ ತಂತು. ಪ್ರವಾದಿ ಮೊಹಮ್ಮದ್ ಅವರು ವಿಗ್ರಹಾರಾಧನೆಯನ್ನ ನಿಷೇಧಗೊಳಿಸಿದ್ರು. ಏಕದೇವೋಪವಾದ ಉಪಾಸನೆಯನ್ನ ಬೋಧಿಸಿದ್ರು. ಇದು ಅರೇಬಿಯಾದ ಬುಡಕಟ್ಟುಗಳಿಗೆ ಪ್ರಬಲವಾಗಿದ್ದ ಬಹುದೇವತಾರಾಧಕರಿಗೆ ಅಂತ್ಯ ಹಾಡ್ತು. ಇಸ್ಲಾಂ ಧರ್ಮವು ಅರೇಬಿಯಾದಲ್ಲಿ ಹರಿದು ಹಂಚಿ ಹೋಗಿದ್ದ ಬುಡಕಟ್ಟು ಜನಾಂಗಗಳನ್ನ ಒಂದೇ ಸಮುದಾಯದ ಅಡಿಯಲ್ಲಿ ಬಲವಂತವಾಗಿ ಒಗ್ಗೂಡಿಸಲಾಯಿತು. ಬುಡಕಟ್ಟು ಸಂಘರ್ಷಗಳು ಕಡಿಮೆಯಾದವು, ಸಾಮಾಜಿಕ ಸಾಮರಸ್ಯ ಹೆಚ್ಚಾಯಿತು. ಇನ್ನು ಇಸ್ಲಾಂನಲ್ಲಿ ಪುರುಷರಿಗೆ ಹೆಚ್ಚಿನ ಮಹತ್ವವನ್ನ ನೀಡಲಾಗುತ್ತೆ. ಆದರೂ ಮಹಿಳೆಯರಿಗೆ ಕೆಲವು ಹಕ್ಕುಗಳನ್ನು ನೀಡಲಾಯಿತು. ವಿವಾಹ, ವಿಚ್ಛೇದನ, ಗುಲಾಮಗಿರಿಯನ್ನ ಹಂತ ಹಂತವಾಗಿ ನಿರ್ಮೂಲನೆ ಮಾಡಲು ಪ್ರೋತ್ಸಾಹಿಸಲಾಯಿತು ಮತ್ತು ಬಡವರು ಹಾಗೂ ನಿರ್ಗತಿಕರ ಕಲ್ಯಾಣಕ್ಕೆ ಒತ್ತು ನೀಡಲಾಯಿತು. ಪ್ರವಾದಿ ಮೊಹಮ್ಮದ್ ಅವರು ಮೆಕ್ಕಾದಿಂದ ಮದಿನಾಗೆ ವಲಸೆ ಹೋದ ನಂತರ ಮದಿನಾ ಚಾರ್ಟರ್ ಅನ್ನ ರಚಿಸಿದ್ರು. ಇದು ವಿವಿಧ ಧಾರ್ಮಿಕ ಮತ್ತು ಬುಡಕಟ್ಟು ಸಮುದಾಯಗಳ ನಡುವೆ ಶಾಂತಿಯುತ ಸಹಬಾಳ್ವೆ ಮತ್ತು ಪರಸ್ಪರ ರಕ್ಷಣೆಯನ್ನ ಖಚಿತಪಡಿಸಿಕೊಳ್ಳುವ ಒಂದು ಪ್ರಮುಖ ದಾಖಲೆಯಾಗಿತ್ತು. ಪ್ರವಾದಿ ಮೊಹಮ್ಮದ್ ಅವರು ಮದೀನಾದಲ್ಲಿ ಇಸ್ಲಾಮಿಕ್ ರಾಜ್ಯಕ್ಕೆ ಅಡಿಪಾಯ ಹಾಕಿದ್ರು. ಅವರ ನಾಯಕತ್ವದಲ್ಲಿ ಇಸ್ಲಾಂ ಅರೇಬಿಯಾದಾದ್ಯಂತ ಹರಡ್ತು. ಇನ್ನು ಪ್ರವಾದಿ ಮೊಹಮ್ಮದ್ ಅವರ ನಿಧನದ ನಂತರ ಅಬುಬಕರ್, ಉಮರ್, ಉಸ್ಮಾನ್ ಮತ್ತು ಅಲಿ ಎಂಬ ನಾಲ್ಕು ಖಲೀಫರು ಇಸ್ಲಾಮನ್ನ ಮುನ್ನಡೆಸಿದ್ರು. ಇವರ ಕಾಲದಲ್ಲಿ ಇಸ್ಲಾಮಿಕ್ ಸಾಮ್ರಾಜ್ಯವು ಅರೇಬಿಯಾದ ಹೊರಗೆ ಮಧ್ಯಪ್ರಾಚ್ಯ, ಉತ್ತರ ಆಫ್ರಿಕಾ ಮತ್ತು ಪರ್ಷಿಯಾದಾದ್ಯಂತ ವಿಸ್ತರಿಸಿತು. ಉಮೈದ್ ರಾಜವಂಶದ ಅಡಿಯಲ್ಲಿ ಇಸ್ಲಾಮಿಕ್ ಸಾಮ್ರಾಜ್ಯವು ಸ್ಪೇನ್ನಿಂದ ಸಿಂಧ್ವರೆಗೆ ಅಂದ್ರೆ ಭಾರತದವರೆಗೆ ವಿಸ್ತರಿಸಿತು. ಇದು ಇಸ್ಲಾಂನ ಅತಿದೊಡ್ಡ ಭೌಗೋಳಿಕ ವಿಸ್ತರಣೆಯ ಕಾಲವಾಗಿತ್ತು. ಅಬ್ಬಾಸಿದ್ ಖಾಲಿಫತ್ ಕಾಲದಲ್ಲಿ ರಾಜಧಾನಿಯನ್ನ ಬಾಗ್ದಾದ್ಗೆ ಸ್ಥಳಾಂತರಿಸಲಾಯಿತು. ಈ ಅವಧಿಯು ಇಸ್ಲಾಂ ನಾಗರಿಕತೆಯ ಸುವರ್ಣ ಯುಗವೆಂದು ಪರಿಗಣಿಸಲಾಗಿದೆ. ವಿಜ್ಞಾನ, ಗಣಿತ, ವೈದ್ಯಕೀಯ, ತತ್ವಶಾಸ್ತ್ರ, ಖಗೋಳಶಾಸ್ತ್ರ ಮತ್ತು ಕಲೆಗಳಲ್ಲಿ ಗಣನೀಯ ಪ್ರಗತಿಯನ್ನ ಸಾಧಿಸಲಾಯಿತು. ಜ್ಞಾನದ ಮನೆ ಈ ಯುಗದ ಒಂದು ಪ್ರಮುಖ ವ್ಯವಸ್ಥೆಯಾಗಿತ್ತು. ಇಸ್ಲಾಂನ ವಿಸ್ತರಣೆಯೊಂದಿಗೆ ಪರ್ಷಿಯಾದ ಸಾಮ್ರಾಜ್ಯ ಪತನಗೊಂಡಿತ್ತು ಮತ್ತು ಬೈಜಾಂಟಿನ್ ಸಾಮ್ರಾಜ್ಯದ ಅನೇಕ ಪ್ರದೇಶಗಳು ಇಸ್ಲಾಂ ಆಡಳಿತಕ್ಕೆ ಒಳಪಟ್ಟವು. ಇಸ್ಲಾಮಿಕ್ ಸಾಮ್ರಾಜ್ಯದ ವಿಸ್ತರಣೆಯು ಹೊಸ ವ್ಯಾಪಾರ ಮಾರ್ಗಗಳನ್ನು ತೆರೆತು. ವಿವಿಧ ಸಾಂಸ್ಕೃತಿಕ ಗ್ರೀಕ್, ರೋಮನ್, ಪರ್ಷಿಯನ್, ಭಾರತೀಯ, ಚೀನಿ ನಡುವೆ ವಿನಿಮಯಕ್ಕೆ ದಾರಿಯನ್ನ ಮಾಡಿಕೊಡ್ತು. ಇಸ್ಲಾಂ ಧರ್ಮ ಹುಟ್ಟೋದಕ್ಕಿಂತ ಮೊದಲು ಕೂಡ ಅರಬ್ಬರು ಭಾರತದೊಂದಿಗೆ ವ್ಯಾಪಾರವನ್ನ ಮಾಡ್ತಿದ್ರು. ಇಸ್ಲಾಂ ಧರ್ಮ ಹುಟ್ಟಿದ ನಂತರವೂ ಅದೇ ಅರಬ್ಬರು ಮುಸ್ಲಿಮರಾಗಿ ಅವರು ಕೂಡ ಭಾರತದ ಜೊತೆಗೆ ವ್ಯಾಪಾರವನ್ನ ಮಾಡ್ತಿದ್ರು. ಇನ್ನು ಇಸ್ಲಾಮಿಕ್ನ ವಿದ್ವಾಂಸರು ಗ್ರೀಕ್, ಭಾರತೀಯ ಮತ್ತು ಪರ್ಷಿಯನ್ ಜ್ಞಾನವನ್ನ ಗ್ರಹಿಸಿಕೊಂಡು ಅದನ್ನ ಅರಬ್ಗೆ ತಗೊಂಡು ಹೋಗಿ ಬೀಜಗಣಿತ, ರಸಾಯನಶಾಸ್ತ್ರ, ವೈದ್ಯಕೀಯ, ಖಗೋಳಶಾಸ್ತ್ರ ಮತ್ತು ಭೂಗೋಳಶಾಸ್ತ್ರದಲ್ಲಿ ಇವರು ಮಹತ್ತರ ಕೊಡುಗೆಗಳನ್ನು ನೀಡಿದ್ರು. ಇಸ್ಲಾಮಿಕ್ ಕಲೆ ಮತ್ತು ವಾಸ್ತುಶಿಲ್ಪವು ವಿಶಿಷ್ಟ ಶೈಲಿಯನ್ನ ಅಭಿವೃದ್ಧಿಪಡಿಸಿತು. ಮಸೀದಿಗಳು, ಅರಮನೆಗಳು ಮತ್ತು ಗ್ರಂಥಾಲಯಗಳ ನಿರ್ಮಾಣಕ್ಕೆ ಹೊಸ ಆಯಾಮಗಳನ್ನು ತಂದಿತ್ತು. ಇನ್ನು ಅರೇಬಿಕ್ ಭಾಷೆಯು ಧಾರ್ಮಿಕ ಮತ್ತು ಆಡಳಿತಾತ್ಮಕ ಭಾಷೆಯಾಗಿ ಪ್ರಸಾರವಾಯಿತು. ಅನೇಕ ಪ್ರದೇಶಗಳಲ್ಲಿ ಸ್ಥಳೀಯ ಭಾಷೆಗಳ ಮೇಲೆ ಪ್ರಭಾವ ಬೀರಿತು. ಸದ್ಯಕ್ಕೆ ಇಸ್ಲಾಂ ಧರ್ಮವು ಜಾಗತಿಕವಾಗಿ ಅತ್ಯಂತ ದೊಡ್ಡ ಮತ್ತು ವೇಗವಾಗಿ ಬೆಳೀತಾ ಇರುವ ಧರ್ಮಗಳಲ್ಲಿ ಒಂದಾಗಿದೆ. ಅದರ ಪ್ರಸ್ತುತ ಪರಿಸ್ಥಿತಿಯನ್ನ ಹಲವು ಆಯಾಮಗಳಿಂದ ನೋಡಬಹುದು. ಇಸ್ಲಾಂ ಸುಮಾರು ಎರಡು ಶತಕೋಟಿ ಅಂದರೆ ಎರಡು ಬಿಲಿಯನ್ ಅನುಯಾಯಿಗಳನ್ನ ಹೊಂದಿದ್ದು, ಕ್ರಿಶ್ಚಿಯನ್ ಧರ್ಮದ ನಂತರ ವಿಶ್ವದ ಎರಡನೇ ಅತಿದೊಡ್ಡ ಧರ್ಮವಾಗಿದೆ. ಪ್ಯೂ ರಿಸರ್ಚ್ ಸೆಂಟರ್ನಂತಹ ಸಂಸ್ಥೆಗಳ ಪ್ರಕಾರ islam ವಿಶ್ವದ ಅತಿ ವೇಗವಾಗಿ ಬೆಳೀತಾ ಇರುವ ಪ್ರಮುಖ ಧಾರ್ಮಿಕ ಗುಂಪಾಗಿದೆ. ಇದಕ್ಕೆ ಪ್ರಮುಖ ಕಾರಣ ಹೆಚ್ಚಿನ ಜನನ ಪ್ರಮಾಣ ಮತ್ತು ಯುವ ವಯೋಮಾನದ ಜನಸಂಖ್ಯೆ. ಮುಸ್ಲಿಮರು ನಲವತ್ತೊಂಬತ್ತು ದೇಶಗಳಲ್ಲಿ ಬಹುಸಂಖ್ಯಾತರಾಗಿದ್ದಾರೆ. islam ಧರ್ಮವು ಮಧ್ಯಪ್ರಾಚ್ಯ, ಉತ್ತರ ಆಫ್ರಿಕಾ, ಆಫ್ರಿಕಾ ಮತ್ತು ಏಷ್ಯಾದಲ್ಲಿ, ವಿಶೇಷವಾಗಿ ದಕ್ಷಿಣ ಏಷ್ಯಾ ಮತ್ತು ಆಗ್ನೇಯ ಏಷ್ಯಾದಲ್ಲಿ ಹೆಚ್ಚು ಕೇಂದ್ರೀಕೃತವಾಗಿದೆ. ಇಂಡೋನೇಷ್ಯಾ ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿರುವ ದೇಶವಾದರೆ, ಭಾರತವು ವಿಶ್ವದ ಮೂರನೇ ಅತಿದೊಡ್ಡ ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿದ್ದು ಅತಿದೊಡ್ಡ ಮುಸ್ಲಿಂ ಅಲ್ಪಸಂಖ್ಯಾತ ಜನಸಂಖ್ಯೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇನ್ನು ಇಸ್ಲಾಂನ ಐದು ಸ್ತಂಭಗಳಾದ ನಂಬಿಕೆ, ಪ್ರಾರ್ಥನೆ, ದಾನ, ಉಪವಾಸ, ತೀರ್ಥಯಾತ್ರೆ ಪಾಲನೆಯು ಪ್ರಪಂಚದಾದ್ಯಂತ ಮುಸ್ಲಿಂ ಸಮುದಾಯಗಳಲ್ಲಿ ನಿರಂತರವಾಗಿ ನಡೆಯುತ್ತವೆ. ಇನ್ನು ಅನೇಕ ಮುಸ್ಲಿಂ ದೇಶಗಳಲ್ಲಿ islam ಸಂಪ್ರದಾಯಗಳು ಸಾಮಾಜಿಕ, ರಾಜಕೀಯ ಮತ್ತು ಕಾನೂನು ವ್ಯವಸ್ಥೆಗಳಲ್ಲಿ ಆಳವಾಗಿ ಹಾಸುಹೊಕ್ಕಾಗಿವೆ. ಆದರೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಅಲ್ಪಸಂಖ್ಯಾತರಿರುವ ಮುಸ್ಲಿಮರು ತಮ್ಮ ಧಾರ್ಮಿಕ ಗುರುತುಗಳನ್ನು ಉಳಿಸಿಕೊಳ್ಳಲು ಮತ್ತು ಪಾಲಿಸಲು ಪ್ರಯತ್ನಿಸ್ತಾ ಇದ್ದಾರೆ. ಸುನ್ನಿ ಮತ್ತು ಶಿಯಾ ಇಸ್ಲಾಂನ ಎರಡು ಪ್ರಮುಖ ಪಂಥಗಳಾಗಿದ್ದು, ಇವುಗಳ ನಡುವೆ ಕೆಲವು ಪ್ರದೇಶಗಳಲ್ಲಿ, ಎಕ್ಸಾಂಪಲ್ಗೆ ಪಾಕಿಸ್ತಾನದಲ್ಲೇ ರಾಜಕೀಯ ಮತ್ತು ಸಾಮಾಜಿಕ ಉದ್ವಿಗ್ನತೆಗಳು ಕಂಡುಬರುತ್ತವೆ. islam ಬಹುಸಂಖ್ಯಾತ ರಾಷ್ಟ್ರಗಳಾದ ಸಿರಿಯಾ, ಯೆಮೆನ್, ಆಫ್ಘಾನಿಸ್ತಾನಗಳಲ್ಲಿ ನಡೀತಾ ಇರುವ ಸಂಘರ್ಷಗಳು ಮತ್ತು ಇಸ್ರೇಲ್ ಪ್ಯಾಲೆಸ್ತೀನ್ ಸಂಘರ್ಷವು ಪ್ರಮುಖ ಜಾಗತಿಕ ಸಮಸ್ಯೆಗಳಾಗಿವೆ. ರಾಜಕೀಯ ಅಸ್ಥಿರತೆ, ಆಂತರಿಕ ಯುದ್ಧಗಳು ಮತ್ತು ಭಯೋತ್ಪಾದನೆಯಂತಹ ಸಮಸ್ಯೆಗಳು ಈ ಪ್ರದೇಶಗಳಲ್ಲಿ ವ್ಯಾಪಕವಾಗಿವೆ. ಇನ್ನು ಇಸ್ಲಾಂನಲ್ಲಿ ಕೆಲವು ಮೂಲಭೂತವಾದಿ ಮತ್ತು ಉಗ್ರವಾದಿ ಗುಂಪುಗಳು ಇಸ್ಲಾಂನ ಹೆಸರಿನಲ್ಲಿ ಹಿಂಸಾಚಾರ ಮತ್ತು ಭಯೋತ್ಪಾದನೆಯನ್ನ ನಡೆಸುತ್ತವೆ. ಇದು islam ಧರ್ಮದ ಬಗ್ಗೆ ನೆಗೆಟಿವ್ ಒಪಿನಿಯನ್ ಬರೋದಕ್ಕೆ ಕಾರಣವಾಗಿದೆ. ಅದರಲ್ಲೂ ಬಹಳ ಮುಖ್ಯವಾಗಿ ಮುಸ್ಲಿಮರು ಅಥವಾ ಇಸ್ಲಾಮನ್ನ ಫಾಲೋ ಮಾಡೋರು ಇದನ್ನ ಖಂಡಿಸ್ತಾ ಇಲ್ಲ. ಹೀಗಾಗಿನೇ ಪ್ರಪಂಚದ ನಾನಾ ಧರ್ಮಗಳ ಅನೇಕ ಜನರು ಇಸ್ಲಾಮನ್ನ ಅಥವಾ ಮುಸ್ಲಿಮರನ್ನ ನೋಡುವ ದೃಷ್ಟಿ ದಿನದಿಂದ ದಿನಕ್ಕೆ ಬದಲಾಗ್ತಾ ಇದೆ. ಇನ್ನು ಪಾಶ್ಚಾತ್ಯ ದೇಶಗಳಲ್ಲಿ ಮತ್ತು ಮುಸ್ಲಿಂ ಅಲ್ಪಸಂಖ್ಯಾತರಿರುವ ಅಮೆರಿಕಾದಂತಹ ದೇಶಗಳಲ್ಲಿ ಇಸ್ಲಾಮೋಫೋಬಿಯಾ ಅಂದರೆ islam ಬಗ್ಗೆ ಅಸಹನೆ, ಭಯ ಮತ್ತು islam ಸಮುದಾಯಗಳ ಮೇಲೆ ತಾರತಮ್ಯ ಹೆಚ್ಚಾಗ್ತಾ ಇದೆ. ಇನ್ನು ಅನೇಕ ಮುಸ್ಲಿಂ ರಾಷ್ಟ್ರಗಳು ಬಡತನ, ನಿರುದ್ಯೋಗ, ಭ್ರಷ್ಟಾಚಾರ ಮತ್ತು ಮೂಲಭೂತ ಸೌಕರ್ಯಗಳ ಕೊರತೆಯಂತಹ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಒಟ್ಟಾರೆಯಾಗಿ ಮುಸ್ಲಿಂ ಧರ್ಮ ಪ್ರಪಂಚದ ಎರಡನೇ ಅತಿದೊಡ್ಡ ಧರ್ಮವಾಗಿದ್ರೂ ಕೂಡ ಆ ಧರ್ಮವನ್ನ ನೋಡುವ ದೃಷ್ಟಿಯೇ ಬೇರೆ ರೀತಿ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.